ಇದು ನೋಡಿ, G is always soft. Soft ಅಂದ್ರೇನು? ಜ. ಜಿ ಯಾವಾಗಲೂ ಜ ಆಗಿರುತ್ತೆ. ಎಲ್ಲಿ? In words ending with a silent E. In words ending with a silent E ಅಂದರೆ ಯಾವುದೇ ಪದಗಳು GE ನಲ್ಲಿ ಕೊನೆಯಾದರೆ ಜಿ ಅಕ್ಷರದ ಉಚ್ಚಾರಣೆ ಜ ಆಗಿರುವುದು. GE ಅಲ್ಲಿ ಕೊನೆಯಾದರೆ, ಇಲ್ಲೆಲ್ಲ ನೋಡಿ ನಿಮಗೆ GE ಅಲ್ಲಿ ಎಂಡ್ ಆಗಿದೆ, ರೈಟ್? ಸೊ GE ಅಲ್ಲಿ ಎಂಡ್ ಆಗಿದೆ. ಇದನ್ನು ನಾವು ಸ್ಟೇಜ್ ಅಂತ ಹೇಳ್ತೀವಿ ಹೊರತು ಸ್ಟ್ಯಾಗ್ ಅಂತ ಹೇಳಲ್ಲ. ಒಂದು ವೇಳೆ ನಿಮಗೆ ಸ್ಟ್ಯಾಗ್ ಅಂತ ಹೇಳಬೇಕಾ? ಇಲ್ಲೊಂದಿದೆ ನೋಡಿ, ಇದನ್ನು ನಾವು, ಇದು ಸ್ಟ್ಯಾಗ್, ಇದು ಸ್ಟ್ಯಾಗ್, ನಾವು ಸ್ಟೇಜ್ ಅಂತ ಓದ ಸ್ಟ್ಯಾಗ್, ಇದನ್ನು ನಾನು ಸ್ಟ್ಯಾಗ್ ಅಂತ ಹೇಳ್ತೀನಿ. ಹೆಂಗೆ ಹೇಳ್ತೀನಿ? ಸ್ಟ್ಯಾಗ್ ಅಂತ ಹೆಂಗೆ ಹೇಳ್ತೀನಿ ನಾನು? ಸ್ಟ್ಯಾಜ್ ಯಾಕಾಗಲ್ಲ, ಜ ಯಾಕಾಗಲ್ಲ, ಗ ಯಾಕೆ?
ಸರ್, ಜಿ ಇ ಬಂದಿಲ್ಲ ಸರ್. ಜಿ ಇ ಎಂಡ್ ಆದ್ರೆ ಜ ಆಗುತ್ತೆ ಸರ್. ಜಿ ಮಾತ್ರ ಬಂದಿದೆ, ಅದಕ್ಕೆ ಗ.
ಅದಕ್ಕೆ ಗ ಆಗಬೇಕು ಅಂತ ಯಾರು ಹೇಳಿದ್ದು? ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಹೇಳಿ.
ಸರ್, ಈಗ ಜಿ ಸೆಕೆಂಡ್ ರೂಲ್ ಪ್ರಕಾರ ಜಿ ಆದ್ಮೇಲೆ ಯಾವುದೇ ವರ್ಡ್ ಬರ್ತಾ ಇದ್ರೆ ಅದು ಹಾರ್ಡ್.
ಒಬ್ರು ಒಬ್ರು ಹೇಳಿ, ಒಬ್ರು.
ಜಿ ಆದ್ಮೇಲೆ ಯಾವುದೇ ವರ್ಡ್ ಬರ್ತಾ ಇದ್ರೆ ಅದು ಹಾರ್ಡ್ ಗ ಅಂತ ನಾವು ಪ್ರೊನೌನ್ಸ್ ಮಾಡ್ಬೇಕಾಗುತ್ತೆ ಸರ್. ಈಗ ಬೆಸ್ಟ್ ಎಕ್ಸಾಂಪಲ್ ಬ್ಯಾಗ್, ಡಾಗ್ ಇವೆಲ್ಲ ಈಗ ಬರುತ್ತಲ್ಲ ಸರ್, ಅದು ಜ ಅಂತ ಪ್ರೊನೌನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಅದೇ ಅದು ಯಾರು ಹೇಳಿದ್ರು ನಿಮಗೆ?
ಸೆಕೆಂಡ್ ರೂಲ್ ಹೇಳಿದ್ರಲ್ಲ ಸರ್, ಜಸ್ಟ್
ನೀವೇ ಹೇಳಿದ್ರ ಸರ್.
ಹಾಂ
ಸೆಕೆಂಡ್ ರೂಲ್
ಕೊನೆಯಲ್ಲಿ ಬಂದ್ರೆ ಹಾರ್ಡ್ ಆಗುತ್ತೆ ಸರ್.
ಹಾಂ, ಅದನ್ನು ಹೇಳ್ಬೇಕು ನೀವು. ರೂಲ್ ಇದೆಯಲ್ಲ ಸರ್, ಇದಕ್ಕಿಂತ ಮುಂಚೆ ಒಂದು ರೂಲ್ ಹೇಳಿದ್ರಲ್ಲ, ಅದೇ ರೂಲ್ ನಂಬರ್ 3ನ 4 ಯಾವುದು 2. ರೂಲ್ ನಂಬರ್ 2 ಅಲ್ಲಿ ಏನು ಹೇಳುತ್ತೆ? ಯಾವುದೇ ಅಕ್ಷರ ಜಿ ಕೊನೆಯಲ್ಲಿ, ಯಾವುದೇ ಅಕ್ಷರದ ಕೊನೆಯಲ್ಲಿ ಜಿ ಬಂದರೆ ಅದನ್ನು ಗ ಅಂತಲೇ ಹೇಳಬೇಕು, ಅದು ರೂಲ್. ಓಕೆ, ಹಾಗಾಗಿ ಇಲ್ಲಿ ನಾವು ಗ ಅಂತ ಉಚ್ಚಾರಣೆ ಮಾಡ್ತೀವಿ.
ಈಗ ಈ ರೂಲ್ ಪ್ರಕಾರ ಯಾವುದೇ ಪದಗಳು GE ಅಲ್ಲಿ ಕೊನೆಯಾದರೆ ಜಿ ಅಕ್ಷರದ ಉಚ್ಚಾರಣೆ ಜ ಆಗಿರುವುದು. ಅಂದರೆ ಇದಕ್ಕೆ ನಾವು ಒಂದು ಜಿ ಹಾಕ್ಕೊಂಡ್ರೆ ಈಗ ಏನಾಗುತ್ತೆ? ಇದು ಸ್ಟೇಜ್, ಇಷ್ಟೇ. ಈ ಜಿ ತೆಗೆದ್ರೆ ವ್ಯತ್ಯಾಸ ಇಷ್ಟೇ. ಇ ಹಾಕಿದ್ರೆ ಇದು, ಇ ತೆಗೆದ್ರೆ ಇದು. ಸೊ ಎರಡು ರೂಲು ಒಂದಕ್ಕೊಂದು ಅನುಕೂಲವಾಗಿದೆ. ಓಕೆ, ನೀವು ಇಲ್ಲಿ ನೋಡಿ ಇದನ್ನು ರೇಂಜ್, ಇದು ರ್ಯಾಂಗ್, ಇದೇನಾಗುತ್ತೆ? ರ್ಯಾಂಗ್. ಇದಕ್ಕೆ ನಾವು ಇ ಹಾಕಿದ್ರೆ ರೇಂಜ್ ಅಲ್ವಾ? ಇದು ಒಂದು. ಆಮೇಲೆ ನಾನು ಇದಕ್ಕಿಂತ ಮುಂಚೆ ನಿಮಗೆ ಸೈಲೆಂಟ್ ಇ ರೂಲ್ ಮಾಡಿದ್ನಲ್ವಾ? ಸೈಲೆಂಟ್ ಇ ಅಲ್ಲ, ಸಾರಿ, ಹಾಂ, ಸೈಲೆಂಟ್ ಇ. ಸೈಲೆಂಟ್ ಇ ರೂಲಲ್ಲಿ ಏನು ಹೇಳುತ್ತೆ? ಇದಕ್ಕಿಂತ ಮುಂಚೆ ಯಾವುದಾದ್ರೂ ವೊವೆಲ್ ಇದ್ದರೆ ಅದನ್ನು ಲಾಂಗ್ ವೊವೆಲ್ ಮಾಡುತ್ತೆ. ನಾವಿದು ಇ ತೆಗೆದ್ರೆ ರ್ಯಾಂಗ್, ಶಾರ್ಟ್ ವೊವೆಲ್. ಇ ಹಾಕಿದ್ರೆ ರೇಂಜ್, ಲಾಂಗ್ ವೊವೆಲ್. ಇಲ್ಲಿ ನೋಡಿ, ಸೈಲೆಂಟ್ ಇ ರೂಲ್ ಒಂದಿದೆ, ಸಾಫ್ಟ್ ಜಿ, ಹಾರ್ಡ್ ಜಿ, ಇದು ಎರಡು ರೂಲು ಇಲ್ಲಿ ಅಪ್ಲೈ ಆಗುತ್ತೆ. ಸೊ ಒಂದೇ ಪದದಲ್ಲಿ ನಿಮಗೆ ಮೂರು ರೂಲ್ ಬರ್ತಾ ಇದೆ. ಓಕೆ, ಅರ್ಥ ಆಗ್ತಿದೆಯಲ್ವಾ? ಸೊ ರ್ಯಾಂಗ್ ಇದ್ದಿದ್ದು ರೇಂಜ್ ಆಯಿತು. ಅಂದರೆ ಎ ಅಕ್ಷರ ಆ ಅಂತ ಫಸ್ಟ್ ಹೇಳಿದ್ದು, ಅದನ್ನು ನಾವು ಎ ಅಂತ ಹೇಳ್ತಾ ಇದ್ದೀವಿ, ಜಸ್ಟ್ because ಇಲ್ಲಿ ಕೊನೆಯಲ್ಲಿ ಇ ಬಂದಿದೆ. ಓಕೆ, ಅದಲ್ಲದೆ ನಾವು ಈ ಜಿ ಇದ್ದಿದ್ದನ್ನು ಗ ಅಂತ ಇದ್ದಿದ್ದನ್ನು ಜ ಮಾಡಿದ್ವಿ. ಯಾಕೆಂದರೆ ಸಾಫ್ಟ್ ಜಿ ದು ರೂಲ್ ಅದು. ಏನು? ಜಿ ಇ ಕೊನೆಯಲ್ಲಿ ಬಂದರೆ, ಜಿ ಇ ಕೊನೆಯಲ್ಲಿ ಬಂದರೆ ನಾವು ಜ ಅಂತಲೇ ಉಚ್ಚಾರಣೆ ಮಾಡಬೇಕು, ಗ ಅಂತ ಉಚ್ಚಾರಣೆ ಮಾಡೋ ಹಾಗಿಲ್ಲ. It's very simple, ಇಷ್ಟೇ. ಸೊ ಈ ಥರದ ಕೆಲವು ರೂಲ್ಸ್ ನೋಡಿ, ರೂಲ್ಸ್ ನಾವು ಭಾಳಷ್ಟು ರೂಲ್ಸ್ ಇದೆ, ಬಟ್ ನಮಗೆ ಓದಲಿಕ್ಕೆ ಅನುಕೂಲ ಆಗೋದು ಈ ರೈಟಿಂಗಿಗೆ ರೂಲ್ಸು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಇನ್ನೂ ಡೀಪಾಗಿ ಹೋಗಬೇಕಾಗುತ್ತೆ. ಈಗ ಉದಾಹರಣೆಗೆ ನಾವು ಸ್ಟಡಿ ಅಂತಿದೆ, ಸ್ಟಡಿ ಅಂತಿರೋದನ್ನು ಸ್ಟಡೀಡ್ ಅಂತ ಮಾಡಬೇಕು. ನಾನು ಓದಿದೆ, ಅಧ್ಯಯನ ಮಾಡಿದೆ. ಸೊ ಇಲ್ಲಿ ನೋಡಿ ವೈ ಇದೆ, ಬಟ್ ಇಲ್ಲಿ ವೈ ಇಲ್ಲ. ಈ ಥರದ್ದು ಭಾಳ ರೂಲ್ಸ್ ಇದೆ. ಐ ಮತ್ತು ಇ ಅದು ಚೇಂಜ್ ಆಗೋದು. ಸೊ ಇದೆಲ್ಲ ನಿಮಗೆ ರೀಡಿಂಗಿಗೆ ಏನೂ ತೊಂದರೆ ಕೊಡೋದಿಲ್ಲ, ಸ್ಟಡೀಡ್ ಅಂತಲೇ ಓದ್ಬೋದು. ಯಾಕೆಂದರೆ ನಾವು ಐ ಇದು ಕಾಂಬಿನೇಷನಲ್ಲಿ ಫೋನೋಗ್ರಾಮ್ ಬರುತ್ತೆ. ಬಟ್ ಇಲ್ಲಿ ನಿಮಗೆ ಇಲ್ಲಿ ವೈ ಇದೆ, ಇಲ್ಲಿ ಯಾಕೆ ವೈ ಇಲ್ಲ ಅಂತೇನಾದರೂ ನಿಮಗೆ ತಲೆಗೆ ಬಂತು ಅಂದರೆ ಅದಕ್ಕೆ ಒಂದು ಸಪ್ರೇಟ್ ರೂಲ್ ಕಲಿಬೇಕಾಗುತ್ತೆ. ಸೊ ನನಗನ್ಸುತ್ತೆ ಅದ್ರದ್ದು ಅವಶ್ಯಕತೆ ಇಲ್ಲ. ಇಲ್ಲಿ ವೈ ಇದೆ, ಇಲ್ಲಿ ವೈ ತೆಗೆದುಬಿಟ್ಟು ಇಲ್ಲಿ ಇಡಿ ಇದೆ, ಯಾಕೆಂದರೆ ಅದು ಫಾಸ್ಟ್ ಫಾರ್ಮಲ್ಲಿದೆ ಅಂತ ಅಂದ್ಕೊಂಡ್ರಾಯ್ತು. ಇಲ್ಲಿ ವೈ ಇದೆ, ಎಲ್ಲೋಯ್ತು ವೈ ಅಂತ ತಲೆ ಕೆಡಿಸ್ಕೊಳ್ಳೋದಾದರೆ ಆ ರೂಲ್ನ ಕಲಿಬೇಕಾಗುತ್ತೆ. ಬಟ್ I don't think ಅದಕ್ಕೆ ಅದರ ಅವಶ್ಯಕತೆ ಇಲ್ಲ ಅಂತ. ಆ ಥರದ್ದು ರೂಲ್ಸು ಬಹಳ ಇದ್ದಾವೆ, ಸ್ಪೆಲ್ಲಿಂಗ್ ರೂಲ್ಸ್. ಆಮೇಲೆ ನಾವು ಸಫಿಕ್ಸ್ ಪ್ರಿಫಿಕ್ಸ್ ಅಂತ, ಅದು ಸಫಿಕ್ಸ್ ಆ್ಯಂಡ್ ಪ್ರಿಫಿಕ್ಸ್ ಅಂತಿದೆ. ಸೊ ಅದರಲ್ಲೂ ಕೆಲವು ರೂಲ್ಸ್ ಇದೆ, ಬಟ್ ರೀಡಿಂಗಿಗೆ ಅದು ಅಷ್ಟೇನು ಬೇಕಾಗಲ್ಲ. ಯಾಕೆಂದರೆ ನಿಮಗೆ ಈ ಥರ ಬಂತು ಅಂದರೆ ಇದನ್ನು ಬಿಗ್ಗರ್ ಅಂತ ಓದ್ಲಿಕ್ಕೆ ಬರುತ್ತೆ ಅಲ್ವಾ? ಬಿಗ್ಗರ್, ಬರೀ ಇದು ಬಿಗ್, ಇದು ಬಿಗ್ ಅಂತ ಓದ್ಲಿಕ್ಕೆ ಬರುತ್ತೆ. ಇಲ್ಲಿ ಡಬಲ್ ಜಿ ಯಾಕೆ ಬಂತು ಅಂತ ಏನಾದರೂ ನಿಮ್ಮ ತಲೆಗೆ ಬಂತು ಅಂದರೆ ಅದಕ್ಕೆ ರೂಲ್ ಓದಬೇಕು. ಅದು ನಾನು ಆಲ್ರೆಡಿ ನಿಮಗೆ ಹೇಳ್ಕೊಟ್ಟಿದ್ದೀನಿ, ರೈಟ್? ಬಟ್ ಅದು ಡಬಲ್ ಜಿ ಬಂದಿದೆ, ಪರವಾಗಿಲ್ಲ, ಹಾಗೆ ಓದ್ಕೊಂಡು ಹೋಗೋಣ. ಆವಾಗ ನಿಮಗೆ ರೂಲ್ನ ಅವಶ್ಯಕತೆ ಇರಲ್ಲ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಾಗ ಮಾತ್ರ ನಿಮಗೆ ಅವಶ್ಯಕತೆ ಬರೋದು. ಯಾಕೆ ಡಬಲ್ ಜಿ ಇದೆ, ಸರಿ ಇದ್ಕೊಂಡಿರಲಿ, ಅದು ಯಾಕೆ ತಲೆ ಕೆಡಿಸ್ಕೋತೀರಾ ಅಂತ ಹೇಳಿದ್ರು ಓಕೆ, ಹಾಂ, ಅದರಿಂದ ಸಮಸ್ಯೆ ಏನೂ ಆಗೋದಿಲ್ಲ. ಬಟ್ ಅದು ಯಾಕೆ ಡಬಲ್ ಆಗಿದೆ ಅನ್ನೋದಕ್ಕೆ ಕಾರಣ ಇದೆ. ಕಾರಣ ನಮಗೆ ನಿಜವಾಗ್ಲೂ ಅವಶ್ಯಕತೆ ಇದೆಯಾ? ಇದ್ದಾಗ ನಾವು ಕಾರಣದಿಂದ ಹೋಗಬೇಕು, ಇಲ್ವಾ ಸರಿ ಬಿಗ್ಗರ್ ಬಂದರೆ ಬಿಗ್ಗರ್ ಅಂತಲೇ ಓದ್ತೀನಿ, ನನಗೆ ಗೊತ್ತದು ಓದಲಿಕ್ಕೆ ಅಂತ ಹೇಳಿದ್ರೆ ಓಕೆ. ರೂಲ್ಸ್ ಎಲ್ಲ ಅಪ್ಲೈ ಆಗೋದಿಲ್ಲ. ಕೆಲವು ರೂಲ್ಸ್ ಎಲ್ಲ ನಮಗೆ ಗೊತ್ತಿರಲೇಬೇಕು. ಈಗ ಜ ಎಲ್ಲಿ ಬರುತ್ತೆ, ಗ ಎಲ್ಲಿ ಬರುತ್ತೆ ಅನ್ನೋದು ಗೊತ್ತಿಲ್ಲದೆ ಇದ್ದರೆ ಕನ್ಫ್ಯೂಷನ್ ಆಗಬಹುದು. ಓಕೆ, ಅರ್ಥ ಆಯ್ತಲ್ಲ? ಓಕೆ, ಸೊ ಇದರಲ್ಲಿ ಯಾವುದಾದ್ರು ಏನಾದ್ರು ಡೌಟ್ ಇದೆಯಾ? ಈಗ ನಿಮಗೆ ಈ ರೂಲ್ ಇದೆಯಲ್ವಾ, ಇದು ಕ್ಲಿಯರ್ ಆಯ್ತಲ್ವಾ? ಕೊನೆಯಲ್ಲಿ GE ಬಂದರೆ ಇದು message, age, page, cage, rage. ಇದನ್ನೇ ನೀವು ನೋಡಿ, ನೀವು ಈ ತೆಗೀರಿ, ಈ ತೆಗೆದಾಗ ಏನಾಗುತ್ತೆ? ಆಗ್, ಪ್ಯಾಗ್, ಕ್ಯಾಗ್, ರ್ಯಾಗ್, ಗ್ಯಾಗ್ ಅಂತ ಆಗುತ್ತೆ ಅದು. ಓಕೆ, ಈಗ ಈ ನಾಲ್ಕು ರೂಲಲ್ಲಿ ನಿಮಗೆ ಡೌಟ್ ಇರೋದು ಲಾಸ್ಟಿಗೆ ಈ ರೂಲ್ ಇದೆಯಲ್ವಾ, ಇದು ಇದರಲ್ಲಿ ವರ್ಡ್ಸ್ ಯಾವುದು ಅಂತ ನಮಗೆ ಗೊತ್ತಿಲ್ಲ ಅಷ್ಟೇ. ಓಕೆ, ವರ್ಡ್ಸ್ದು ಲಿಸ್ಟು ನಾನು ನೆಕ್ಸ್ಟ್ ಕೊಡ್ತೀನಿ. ಓಕೆ, ಈಗ ರೂಲ್ ಎಲ್ಲರಿಗೂ ಅರ್ಥ ಆಯ್ತಲ್ವಾ? ಇನ್ನೊಂದು ಸಲ ಇದನ್ನು ನೋಡೋಣ. ಇನ್ನೊಂದೇನು ಮಾಡಬೇಕು ಅಂತಿದ್ದೆ ನಾನು, ಅದು ಟೈಮ್ ಆಯಿತಾ? ಓಕೆ, ಇದನ್ನು ಒಂದ್ಸಲ ನಿಮಗೆ ಓದಿದ್ರೆ ನೋಡಿದ್ರೇ ಗೊತ್ತಾಗೋದು, ಇದನ್ನು ನೋಡ್ಕೊಳ್ಳಿ. ಓಕೆ, ನಾನು ಇನ್ನೊಂದ್ಸಲ ಓದ್ತೆ. ಸೊ AUOL ಮತ್ತು R ಅಕ್ಷರಗಳು G ಆದ ನಂತರ ಬಂದರೆ ಗ ಅಂತ ಉಚ್ಚಾರಣೆ ಮಾಡಬೇಕು. ಜಿ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಗ ಆಗುವುದು, ಸಾರಿ ಗ ಆಗುವುದು. ಜಿ ಅಕ್ಷರ ಮಾತ್ರ ಬಂದಾಗ ಗ ಆಗುತ್ತೆ. ಓಕೆ, ಒಂದು ವೇಳೆ ಜಿ ಜೊತೆ ಇ ಬಂದರೆ, GE ಬಂದರೆ ಅದು ಜಿ ಅಕ್ಷರದ ಉಚ್ಚಾರಣೆ ಜ ಆಗಿರುವುದು. ಓಕೆ, ಅಥವಾ ಜಿ ಆದ ನಂತರ EIY ಬಂದರೆ ಜಿ ಅಕ್ಷರದ ಉಚ್ಚಾರಣೆ ಜ ಆಗಬಹುದು ಅಥವಾ ಆಗದೇ ಇರಬಹುದು, ಅಂದರೆ ಗ ಆಗಬಹುದು. ಜ ಅಥವಾ ಗ ಎರಡೂ ಆಗಬಹುದು. ಇದು ಬೇಸಿಕ್ ರೂಲ್. ಓಕೆ, ಅರ್ಥ ಆಯ್ತಲ್ಲ? ಏನಾದರೂ ಡೌಟ್ ಇದೆಯಾ ಈಗ? ಇದರಲ್ಲಿ ಏನಾದರೂ ಡೌಟ್ ಇದೆಯಾ? ಈ ವರ್ಡ್ಸನ್ನ ನೀವು ಹಾಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಆಯ್ತು. ಯಾರಿಗಾದ್ರೂ ಏನಾದ್ರು ಡೌಟ್ ಇದೆಯಾ? ಡೌಟ್ ಇಲ್ವಾ? ಓಕೆ, ಕ್ಲಾಸ್ ಕಂಟಿನ್ಯೂ ಮಾಡಬೇಕು ಅಂತ 26 ಜನ ಹೇಳಿದ್ದೀರಾ, ಬಟ್ 18 ಜನ ಜಾಯ್ನ್ ಆಗಿದ್ದೀರಾ.
ನಿಮಗೆ ಹೋಮೋಫೋನ್ಸ್ ಆಗಿದೆಯಲ್ವಾ? ಹೋಮೋಫೋನ್ಸ್ ಇದಾಗಿದೆ ತಾನೆ? Allowed, allowed, alter, alter, eight, eight, ball, ball
ಆಗಿದೆ ಸರ್, ಆಗಿದೆ.
ಆಗಿದೆ. ಓಕೆ, ಹೋಮೋಗ್ರಾಫ್ಸ್ ಆಗಿದೆಯಾ? ನನಗೆ ಕನ್ಫ್ಯೂಸ್ ಆಗ್ತಾ ಇದೆ ನಿಮಗೆ ಯಾವ್ದು.
ಇಲ್ಲ ಸರ್, ಆಗಿದೆ.
ಹಾಂ,
ಇದು ಆಗಿದೆ ಸರ್.
ಓಕೆ. ಹೋಮೋಗ್ರಾಫ್ಸ್ ಆ್ಯಕ್ಚುಲಿ ನಾನು ಸ್ವಲ್ಪ ಟೈಮ್ ಇದೆ, ಸ್ವಲ್ಪ ಸುಮ್ಮನೆ ಹಾಗೆ ಜಸ್ಟ್ ಮೇಲ್ ಮೇಲೆ ನೋಡ್ಕೊಳ್ಳೋಣ. ಮ್ಯೂಟ್ ಮಾಡ್ಕೊಳ್ಳಿ, ಯಾರೋ ಗದ್ದಲಾಗ್ತಾ ಇದೆ. ಹಾಂ, ಹೋಮೋಫೋನ್ಸ್ ಅಂದರೆ ನಾನು ಏನು ಹೇಳಿದ್ದೆ ನಿಮಗೆ? ಡೆಫಿನಿಷನ್ ಕೊಟ್ಟಿಲ್ವಾ ಇಲ್ಲಿ? ಓಕೆ, ಸೊ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತಲ್ವ. ಹೋಮೋಫೋನ್ಸ್ ಅಂದರೆ ಹಾಂ, ಇದರದ್ದು ಯಾರಾದರೂ ಹೇಳಿ ನೋಡೋಣ, ಹೋಮೋಫೋನ್ಸ್ ಅಂದರೆ ಏನು?
ಇದೇ ತರ ಆದ್ರೆ ಸ್ಪೆಲ್ಲಿಂಗ್ ಬೇರೆ ಇರ್ತವೆ.
ಹಾಂ, ಒಂದೇ ಥರ ಉಚ್ಚಾರಣೆ ಇರುತ್ತೆ, ಬಟ್ ಸ್ಪೆಲ್ಲಿಂಗ್ ಬೇರೆ ಇರುತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಒಂದೇ ಉಚ್ಚಾರಣೆ ಇದಕ್ಕೆ, ಒಂದೇ ಇರೋದು ಉಚ್ಚಾರಣೆ. Allowed, allowed, alter, alter, eight, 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 ಅಲ್ಲಿ ಟಿ ಇರಬೇಕು. ಬಾಲ್, ಬಾಲ್, ಬೇರ್, ಬೇರ್. ಒಂದೇ ಥರ ಉಚ್ಚಾರಣೆ, ಮೀನಿಂಗ್ ಬೇರೆ ಇರುತ್ತೆ, ಅಕ್ಷರ ಬೇರೆ ಇರುತ್ತೆ, ಸ್ಪೆಲ್ಲಿಂಗ್ ಬೇರೆ ಇರುತ್ತೆ. ಆದರೆ ಅದು ಹೋಮೋಫೋನ್ಸ್, ಇದು ಹೋಮೋಗ್ರಾಫ್ಸ್. ಹೋಮೋಗ್ರಾಫ್ಸ್, ಗ್ರಾಫ್ ಅಂದರೆ ಚಿತ್ರ ಅಂತ ನಾನು ಫಸ್ಟಿಗೆ ಹೇಳಿದ್ದೆ ನಿಮಗೆ. ಓಕೆ, ಸೊ ಇದೇನು? Homographs are words that are spelled the same but pronounced differently with different meanings. ಅಂದರೆ ಹೋಮೋಗ್ರಾಫ್ಸ್ ಅಂದರೆ ಸ್ಪೆಲ್ಲಿಂಗ್ ಒಂದೇ ಇರುತ್ತೆ, ಭಾಳಷ್ಟಿಲ್ಲ, ಸ್ಪೆಲ್ಲಿಂಗ್ ಒಂದೇ ಇರುತ್ತೆ, ಉಚ್ಚಾರಣೆ ಬೇರೆ ಬೇರೆ ಇರುತ್ತೆ ಆ್ಯಂಡ್ ಅದರ ಮೀನಿಂಗ್ ಬೇರೆ ಇರುತ್ತೆ. ಇದು ಬಹಳ ವಿಚಿತ್ರವಾದಂಥ ಸಂಗತಿ. ಸ್ಪೆಲ್ಲಿಂಗ್ ಒಂದೇ ಇರುತ್ತೆ. ಉದಾಹರಣೆ ನೋಡಿ, ಇದು ಬೇಡ, ಇದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಇದು ಕಾಣಿಸ್ತಾ ಇದೆಯಲ್ಲ, ಅಕ್ಷರ ಚಿಕ್ಕದಾಯ್ತಾ? ಸೊ ಇದು ಬೇಡ, ದೊಡ್ಡ ಪದ, ಇದು ನೋಡೋಣ, ಸಿಂಪಲ್ ಪದ ನೋಡೋಣ. ಇದು BASS, ಇದನ್ನು ಬ್ಯಾಸ್ ಅಂತಲೂ ಹೇಳ್ಬೋದು, ಬೇಸ್ ಅಂತಲೂ ಹೇಳ್ಬೋದು. ಬ್ಯಾಸ್, ಬೇಸ್. ಸೊ ಇದರಲ್ಲಿ ನಿಮಗೆ ಇದು IPA symbol ಕರೆಕ್ಟಾಗಿ ನೀವು ಕಲ್ತಿದ್ರೆ ಅದರದ್ದು ಉಚ್ಚಾರಣೆ ಗೊತ್ತಾಗುತ್ತೆ. ಸೊ ಮೀನಿಂಗ್ ಬೇರೆ ಇದೆ. ಬ್ಯಾಸ್, BASS, ಬ್ಯಾಸ್ ಅಥವಾ ಬೇಸ್. ಬ್ಯಾಸ್ ಅಂದರೆ ಒಂದು ಮೀನಿನ ಹೆಸರು, ಒಂದು ಮೀನಿನ ಹೆಸರು, ಒಂದು ಜಾತಿಯ ಮೀನದು ಬ್ಯಾಸ್. ಹಾಗೆ ಅದನ್ನು ಕಾಮನ್ ಆಗಿ ಬಳಸೋದು ಬೇಸ್, ಬೇಸ್, ಬೇಸ್ ಅಥವಾ ಬೇಸ್, ಝೆಡ್ ಹೇಳ್ಬೋದು, ಬಟ್ ಬೇಸ್. ಬೇಸ್ ಅಂದ್ರೆ ಏನು? ನಾನು low musical tone or voice ಅಥವಾ ಬೇಸ್ ವಾಯ್ಸ್ ಅಂದರೆ ತುಂಬ ಗಡಸು ಧ್ವನಿ ಇರುತ್ತೆ ನೋಡಿ, ಬೇಸ್ ತುಂಬ ಗಡಸು ಧ್ವನಿ ಇರುತ್ತಲ್ವ, ಗಡಸು ಧ್ವನಿಗೆ ಬೇಸ್ ವಾಯ್ಸ್ ಅಂತ ಹೇಳ್ತೀವಿ. That is ಉದಾಹರಣೆಗೆ ಅಮಿತಾಬ್ ಬಚ್ಚನ್ ವಾಯ್ಸ್, ಅಥವಾ ನಮ್ಮ ಕನ್ನಡದಲ್ಲಿ ಯಾರೋ ಒಬ್ರು ಇದ್ದಾನಲ್ಲಪ್ಪ,
ರವಿಶಂಕರ್ ಸರ್.
ರವಿಶಂಕರ್ ಅಲ್ಲ, ವಸಿಷ್ಠ ಅಂತ ಯಾರೋ ಇದ್ದಾನಲ್ಲ. ಹಾಂ, ವಸಿಷ್ಠ ಅಂತ ಯಾರೋ ಒಬ್ಬ ಇದ್ದಾನೆ. ವಸಿಷ್ಠನ ಯಾರು?
ವಸಿಷ್ಠ ಸಿಂಹ.
ಏನೋ ಒಬ್ಬ ಯಾವುದೋ ಒಂದು ಇದರಲ್ಲಿ ಇದ್ದಾನೆ ಅವನು, ಕೆಂಡ ಸಂಪಿಗೆಯಲ್ಲಿ ಯಾವುದೋ ಫಿಲ್ಮಲ್ಲಿ ಇದ್ದಾನೆ. ಓಕೆ, ಸೊ ಬೇಸ್ ವಾಯ್ಸ್ ಅಂದರೆ ಗಡಸು ಧ್ವನಿ, ತುಂಬ ಗಡಸಾಗಿರೋದು. ಉದಾಹರಣೆಗೆ ಹಾಂ, ಸುದೀಪ್ ವಾಯ್ಸ್ ಹೇಳ್ಬೋದು, ಅಮಿತಾಬ್ ಬಚ್ಚನ್ ವಾಯ್ಸ್ ಹೇಳ್ಬೋದು. ಓಕೆ, ಹಾಂ, ಸೊ ಅದಕ್ಕೆ ಬೇಸ್. ಆಮೇಲೆ ನೀವು ಇದರಲ್ಲಿ ಕೇಳಿರ್ಬೋದು, ಯಾವುದು ಸ್ಪೀಕರಲ್ಲಿ ಬೇಸ್ ಮತ್ತು ಬೇಸ್ ಅಂದರೆ ತುಂಬ ಗಡಸಾಗಿರೋದು. ಓಕೆ, ಅದು ಆ ಮೀನಿಂಗ್. ಓಕೆ, ಸೊ ಇದು ಇದರಲ್ಲಿ ಆಟ್ರಿಬ್ಯೂಟ್, ಇದನ್ನು ಆಟ್ರಿಬ್ಯೂಟ್ ಅಂತ ಹೇಳ್ಬೋದು ಅಥವಾ ಅಟ್ರಿಬ್ಯೂಟ್ ಅಂತ ಹೇಳ್ಬೋದು. ಸೊ ಆ ಅ ಅಷ್ಟೇ ಡಿಫ್ರೆನ್ಸ್ ಇರೋದು. ಸೊ ಅದು ನಮಗೆ ಅಷ್ಟು ಕನ್ವಿನ್ಸ್ ಆಗಲ್ಲ. ಬಟ್ ಆಟ್ ಆ ಆ ಅ, ಸೊ ಎರಡು ಡಿಫ್ರೆನ್ಸ್ ಇದೆ, ಮೀನಿಂಗು ಬೇರೆ ಬೇರೆ ಇರುತ್ತೆ. ಮೀನಿಂಗ್ ಬೇಡ ಈಗ ತಿಳ್ಕೊಳ್ಳೋದು ಬೇಡ, ಜಸ್ಟ್ ನೋಡಿ. ಇನ್ನೊಂದು ನೋಡಿ, ಇದು BOW, BOW ಇದೆ. BOW ಬೌ ಅಂದರೆ ಇಲ್ಲಿ ಊ ಹಾಕಿದ್ದೀನಿ ನಾನು, ಅದನ್ನು ಬೌ ಉ ಅಂತ ನೀವು ಸಪ್ರೇಟಾಗಿ ಹೇಳಂಗಿಲ್ಲ. ಬೌ ಬೌ ಅಥವಾ ಬಾವ್ ಬಾವ್ ಬೌ. ಬೋ ಅಂದರೆ ಬಿಲ್ಲು, ಬಿಲ್ಲು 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 ಬಾಣ, ಅದಕ್ಕೆ ಬಿಲ್ಲಿಗೆ ಬೋ ಅಂತ ಹೇಳ್ತಾರೆ. ಬಾವ್ ಬಾವ್ ಅಂದರೆ ತಲೆ ಬಾಗೋದು. ಅಕ್ಷರ ಒಂದೇ ಇದೆ, ಉಚ್ಚಾರಣೆ ಬೇರೆ ಇದೆ, ಮೀನಿಂಗ್ ಬೇರೆ ಇದೆ. ಅದಕ್ಕೆ ಹೋಮೋಗ್ರಾಫ್. ಹೋಮೋ ಅಂದರೆ ಒಂದೇ ಥರ, ಗ್ರಾಫ್ ಅಂದರೆ ಚಿತ್ರ, ಅಂದರೆ ಸ್ಪೆಲ್ಲಿಂಗ್. ಸ್ಪೆಲ್ಲಿಂಗ್ ಒಂದೇ ಥರ ಇರುತ್ತೆ, ನಿಮಗೆ ಮೀನಿಂಗ್ ಬೇರೆ ಇರುತ್ತೆ. ಜಾಸ್ತಿ ಏನಿಲ್ಲ ಇದರಲ್ಲಿ, ಒಂದು 50ರೊಳಗೇನೆ ಇದೆ. ಕ್ಲೋಸ್, ಕ್ಲೋಸ್ ಅಂತಿದೆ ನೋಡಿ. ಇದು ಕ್ಲೋಸ್ ನಿಮಗೆ ಇದರಲ್ಲಿ ಏನಿದೆ, ಈ ಎರಡು ಮೀನಿಂಗ್ ಹೆಂಗಾಗುತ್ತೆ ಅಥವಾ ಏನು ಪ್ರೊನೌನ್ಸಿಯೇಷನ್ ಚೇಂಜ್ ಇದೆ ನೋಡಿ. ಕ್ಲೋಸ್, ಕ್ಲೋಸ್ಗೆ ನಾವು ಸ ಇಲ್ಲಿ ನೋಡಿ, ನಾನು ನಿಮಗೆ ಇದು IPA ಹೇಳ್ಕೊಟ್ಟಿದ್ದು ಏನಕ್ಕೆ ಅಂತ ಹೇಳಿದ್ರೆ, IPAನ ನೀವು ನೆಕ್ಸ್ಟು ಮುಂದೆನೂ ನೀವು ಅದು ಕಂಟಿನ್ಯೂ ಮಾಡಲೇಬೇಕು. ಯಾಕೆಂದರೆ ಈ IP ಇದು ನಿಮಗೆ ಕರೆಕ್ಟಾಗಿ ಓದ್ಲಿಕ್ಕೆ ಗೊತ್ತಿದ್ದರೆ ಅದರ ಉಚ್ಚಾರಣೆ ಸರಿಯಾದ ಉಚ್ಚಾರಣೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡಿ, IP ಏನಿದೆ, ಕ ಲ ಔ ಸ್, ಕ್ಲೋಸ್. ಇಲ್ಲಿ ಎಸ್ ಇದೆ ತಾನೆ, ಇಲ್ಲಿ ಎಸ್ ಇದೆ, ಇಲ್ಲೇನಿದೆ ಝೆಡ್ ಇದೆ, ಇಲ್ಲಿ ನೋಡಿ ಝೆಡ್ ಇದೆ, ಕ್ಲೋಸ್. ಓಕೆ, ಸೊ ಇದು ಒಂದು ಉಚ್ಚಾರಣೆ ಕ್ಲೋಸ್, ಎಸ್ ಅಲ್ಲಿ ಎಂಡ್ ಆಗುತ್ತೆ, ಇನ್ನೊಂದು ಉಚ್ಚಾರಣೆ ಝೆಡ್ ಅಲ್ಲಿ ಎಂಡ್ ಆಗುತ್ತೆ. ಎರಡು ಬೇರೆ ಬೇರೆ. ಈಗ ನಿಮಗೆ ಇದು ಗೊತ್ತಿದು, ಇದು ನಾನು ನಿಮಗೆ ಎಕ್ಸಾಂಪಲ್ ಹೇಳ್ತೀನಿ. ಕ್ಲೋಸ್ ಫ್ರೆಂಡ್ಸ್ ಅಂತ ಕೇಳಿದ್ದೀರಾ? ಅವನು ನನಗೆ ತುಂಬ close friend. Close friend ಅಂದರೆ ಏನು? ಬೆಸ್ಟ್ ಫ್ರೆಂಡ್, ತುಂಬ ಹತ್ತಿರದವರು. ನಾನು ನಮ್ಮಮ್ಮ ತುಂಬ ಕ್ಲೋಸ್ ಆಗಿದ್ದೀವಿ, ನಾನು ನಮ್ಮ ಫ್ರೆಂಡ್ಸ್ ತುಂಬ ಕ್ಲೋಸ್ ಆಗಿದ್ದೀವಿ. ಆ ಕ್ಲೋಸಿಗೂ ಡೋರ್ ಕ್ಲೋಸ್ ಮಾಡು ಅಂತ ಹೇಳಲ್ವಾ?
ನಿಮಗೆ ಯಾವತ್ತೂ ಅನ್ಸಿರ್ಲಿಕ್ಕಿಲ್ಲ ಅವೆರಡು ಒಂದೇ ಪದ, ಒಂದೇ ಥರ ಉಚ್ಚಾರಣೆ ಇದೆ, ಆದರೆ ಬೇರೆ ಬೇರೆ ಮೀನಿಂಗ್ ಅಂತ ಯಾವತ್ತೂ ಅನ್ಸಿರ್ಲಿಕ್ಕಿಲ್ಲ. ಕ್ಲೋಸ್ ಫ್ರೆಂಡ್ ಅಂದರೆ ತುಂಬ ಹತ್ತಿರವಾಗಿರುವಂಥದ್ದು, ಕ್ಲೋಸ್ the door ಅಂದರೆ ಬಾಗಿಲನ್ನು ಮುಚ್ಚುವುದು. ಸೊ ಹತ್ತಿರ ಮತ್ತು ಮುಚ್ಚು ಎರಡು ಮೀನಿಂಗ್ ಇದೆ ಕ್ಲೋಸ್ಗೆ. ಆದರೆ ಮೀನಿಂಗ್ ಪದ ಒಂದೇ ಇರ್ಬೋದು, ಸ್ಪೆಲ್ಲಿಂಗ್ ಒಂದೇ ಇರ್ಬೋದು, ಬಟ್ ಅಲ್ಲಿ ಸಣ್ಣ ವ್ಯತ್ಯಾಸ ಏನು ಅಂದರೆ ನೀವು ಕ್ಲೋಸ್ ಅಂತ ಹೇಳಬೇಕು. ಯಾವುದು? ಹತ್ತಿರ. It's too close. Close ಮುಚ್ಚುವುದಕ್ಕೆ close, Z pronounce ಆಗಬೇಕಲ್ಲಿ. Okay, so ಇದೆಲ್ಲ ಸ್ವಲ್ಪ ಡೀಟೇಲ್ ಆಗಿ ಪ್ರೊನೌನ್ಸಿಯೇಷನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋರು ಮಾತ್ರ ಇದ್ರ ಬಗ್ಗೆ ಫೋಕಸ್ ಮಾಡೋದು. ಇಲ್ಲಾಂದರೆ ಯಾಕೆಂದರೆ ನೆಕ್ಸ್ಟ್ ನಿಮಗೆ ಕನ್ಫ್ಯೂಸ್ ಆಗಬಾರ್ದಲ್ವ. ಈಗ ಯಾವುದೋ ಒಂದು ಪದದಲ್ಲಿ ನಾನು ಅವತ್ತು ಹೇಳಿದೆ ನೋಡಿ, ಕಾಂಟೆಂಟ್. ಈಗ ನೋಡಿ, ಇದು ಸಣ್ಣ ಪದ, ಇದು MINUTE, minute. Minute ಅಂದರೆ ನಿಮಿಷ, ಮಿನಿಟ್ ಅಂದರೆ ನಿಮಿಷ. ಆದರೆ ಮಿನಿಟ್ ಅಂತ ಹೇಳಿದಾಗ ಮಾತ್ರ ಅದು ನಿಮಿಷ. ಬಟ್ ಅದೇ ಪದನ ನಾವು ಮೈನ್ಯೂಟ್ ಅಂತಲೂ ಹೇಳ್ತೀವಿ. ಮೈನ್ಯೂಟ್ ಅಂದರೆ ತುಂಬ ಸಣ್ಣದು, ಎಕ್ಸ್ಟ್ರೀಮ್ಲಿ ಸ್ಮಾಲ್, ತುಂಬ ಸಣ್ಣದಕ್ಕೆ ಮೈನ್ಯೂಟ್, ಅತಿ ಸೂಕ್ಷ್ಮ ಅಂತ ಹೇಳ್ಬೋದು, ಅಥವಾ ತುಂಬ ಸಣ್ಣದು ಅಂತ ಹೇಳೋಕ್ಕೆ ಮೈನ್ಯೂಟ್. ಸ್ಪೆಲ್ಲಿಂಗ್ ಒಂದೇನೆ, ಇದನ್ನೇ ನೀವು ಎರಡು ಥರ ಹೇಳಬೇಕು. ಮೈನ್ಯೂಟ್ನೂ ಇದೇನೆ, ಮಿನಿಟ್ನೂ ಇದೇನೆ. ಅದು ಹೆಂಗೆ ಗೊತ್ತಾಗಬೇಕು ನಮಗೆ ಅಂದರೆ ಸೆಂಟೆನ್ಸಲ್ಲಿ ಬಂದಾಗ ಗೊತ್ತಾಗುತ್ತೆ, ಅಷ್ಟೇ ಡಿಫ್ರೆನ್ಸು. ಇಲ್ಲಿ ನೋಡಿ, ಇದು ಸಿಂಪಲ್ ನಿಮಗೆ. ಆಬ್ಜೆಕ್ಟ್, ಇದು ಕೇಳಿರ್ತೀರ ನೀವು. ಆಬ್ಜೆಕ್ಟ್, ಆಬ್ಜೆಕ್ಟ್ ಅಂದ್ರೇನು? ವಸ್ತು. Object, a thing that can be seen on. ಇದು ಅಬ್ಜೆಕ್ಟ್, ಅಬ್ಜೆಕ್ಟ್ ಕೇಳಿದಿರಾ? ಆಬ್ಜೆಕ್ಟ್, ಅಬ್ಜೆಕ್ಟ್. ಅಬ್ಜೆಕ್ಟ್ ಎಲ್ಲಿ ಕೇಳಿರ್ತೀವಿ ನಾವು? ನಮಗೇನು ಅಬ್ಜೆಕ್ಷನ್ ಇಲ್ಲ ಬಿಡಿ. ಅಬ್ಜೆಕ್ಷನ್ ಅಭ್ಯಂತರ, ನಮಗೇನು ಅಭ್ಯಂತರ ಇಲ್ಲ, ನೋ ಪ್ರಾಬ್ಲಮ್. ಅಥವಾ ನೀವು TV ಇದರಲ್ಲೆಲ್ಲ ನೋಡಿರ್ಬೋದು, ಫಿಲ್ಮಲ್ಲಿ ಅಬ್ಜೆಕ್ಷನ್ my lord. ಅವರು ಆಬ್ಜೆಕ್ಷನ್ my lord ಅಂತ ಹೇಳಲ್ಲ, ಅಬ್ಜೆಕ್ಷನ್ ಅಂತ ಹೇಳ್ತಾರೆ. ಸೊ ಆಬ್ಜೆಕ್ಟ್ ಅಂದರೆ ವಸ್ತು, ಅಬ್ಜೆಕ್ಷನ್ ಅಂದರೆ ಅಬ್ಜೆಕ್ಟ್ ಅಂದರೆ ಏನು ಮಾಡೋದು? ಅಬ್ಜೆಕ್ಷನ್ ಅಂದರೆ ಏನು? ಅಭ್ಯಂತರ ಅಂದರೆ ನಮಗೇನು ಅಭ್ಯಂತರ ಇಲ್ಲ ಅನ್ನೋದಕ್ಕೆ ಅಬ್ಜೆಕ್ಷನ್ ಇಲ್ಲ ಅಂತ. ಅಬ್ಜೆಕ್ಟ್ ಅಂದರೆ ನಮಗೆ I object, ನಾನು ಅದನ್ನು ವಿರೋಧಿಸ್ತೀನಿ, ನನಗೆ ಅದ್ರ ಭಿನ್ನಾಭಿಪ್ರಾಯ ಇದೆ ಅಂತ ಅರ್ಥ. ಓಕೆ, ಸೊ ಇದು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ, ಫಸ್ಟಿಂದ ನೋಡೋಣ. ಓಕೆ, ರೈಟ್, ಈಗ ನಾನು ಸ್ಪೆಲ್ಲಿಂಗ್ ರೂಲ್ಸ್ ಇದು ಕಳಿಸ್ಕೊಡ್ತೀನಿ, ಆಮೇಲೆ ಇದನ್ನು ಕಳಿಸ್ಕೊಡ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. Okay, good night everyone. 8ವರೆಗೆ.